Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಹುಷಾರಿದ್ದೇವೆ. ನನಗೆ ಒಂದೆರಡು ತಿಂಗಳಿನಿಂದ ಸರಿಯಾಗಿ ವ್ಲಾಗ್ ಕೂಡ ಹಾಕಲಿಕ್ಕೆ ಆಗ್ತಾ ಇಲ್ಲ. ಕೆಲವೊಂದು ಪ್ರಾಬ್ಲಮ್ಸಿಂದಾಗಿ ವ್ಲಾಗನ್ನು ಸರಿಯಾಗಿ ಹಾಕ್ತಾನೇ ಇಲ್ಲ. ನಾನು ಡೈಲಿ ವ್ಲಾಗ್ ಕೂಡ ಹಾಕ್ತಾ ಇಲ್ಲ, ಯಾವಾಗ ಯಾವಾಗ ವ್ಲಾಗ್ ಹಾಕ್ತಾ ಇದ್ದೇನೆ. ಅಂದರೆ ಒಂದು ತಿಂಗಳ ಹಿಂದೆ ಅತ್ತೆ ಬಿದ್ದು ಕೈ ಪೆಟ್ಟು ಮಾಡಿಕೊಂಡಿದ್ದರು. ಹಾಗಾಗಿ ಅವರು ಸ್ವಲ್ಪ ರೆಸ್ಟಲ್ಲಿದ್ದರು. ಹಾಗಾಗಿ ನನಗೆ ವ್ಲಾಗಿಂಗ್ ಎಲ್ಲ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಒಂದೆರಡು ವಾರ ಹಾಗೆ ಆಯಿತು. ಅದರ ಬೆನ್ನಿಗೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಕೈ ನೋವಿದು ಪ್ರಾಬ್ಲಮ್ ಇತ್ತಲ್ಲ, ಸ್ವಲ್ಪ ಜಾಸ್ತಿ ಆಯಿತು. ಅದರ ಹಿಂದೆಯೇ ನನ್ನ ಮಗನಿಗೆ ಹುಷಾರಿರಲಿಲ್ಲ, ಫುಡ್ ಪಾಯ್ಸನಿಂಗ್ ಆಗಿ ಒಂದು 2 ವೀಕ್ಸ್ ಒಂದೇ ಆಯಿತು, hospitalಲಲ್ಲಿ ಇದ್ದ. ಹಾಗಾಗಿ ವ್ಲಾಗೆಲ್ಲ ಸರಿಯಾಗಿ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಇನ್ನಾದರೂ ಸರಿಯಾಗಿ ವ್ಲಾಗ್ ಮಾಡುವ ಅಂತ ಹೇಳಿದ್ದೇನೆ. ನೋಡುವ, ನಿಮ್ಮದೆಲ್ಲ ಸಪೋರ್ಟ್ ಬೇಕು ನನಗೆ. ಯಾರೆಲ್ಲ ಹೊಸತಾಗಿ ನನ್ನ ವ್ಲಾಗ್ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ಅದೇ ನನ್ನ ಮಗ ಮೊನ್ನೆ ಅಡ್ಮಿಟ್ ಆಗಿದ್ದಲ್ಲ, ಸೊಳ್ಳೆ ನೋಡಿ, ಮೊನ್ನೆ ಅಡ್ಮಿಟ್ ಆಗಿದ್ದಲ್ಲ, ಅದರದ್ದು hospitalಇದ್ದು ಸಣ್ಣದೊಂದು ಕ್ಲಿಪ್ಪಿಂಗ್ ಹಾಕ್ತೇನೆ. ಕೆಲವರು ಎನಿಸ್ಬೋದು ಇದೆಂತ hospitalಇದ್ದು ಕೂಡ ಕ್ಲಿಪ್ಪಿಂಗ್ ಹಾಕ್ತಾರೆ ಅಂತ ಹೇಳಿ. ಹಾಗೆಲ್ಲ ಕೆಲವರು ಡೆಲಿವರಿಗೆ ಹೋಗುವವರು ಅಥವಾ ಕೆಲವೊಂದು ಸರ್ಜರಿಗೆ ಅಂತ ಮೊದಲೇ ಗೊತ್ತಿರ್ತದೆ, ಸರ್ಜರಿ ಹಾಗೆ ಹೋಗುವವರಿಗೆ ಹಾಸ್ಪಿಟಲ್ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಾಗಿರ್ತದೆ. ಅದಕ್ಕೆ ಇಂಥದ್ದೆಲ್ಲ ನೋಡಿದರೆ, ವ್ಲಾಗಲ್ಲಿ ನೋಡಿದರೆ ಗೊತ್ತಾಗ್ತದಲ್ಲ ಹಾಸ್ಪಿಟಲ್ ಬಗ್ಗೆ. ಅದಕ್ಕೋಸ್ಕರ ನಾನು ಸಣ್ಣ ಕ್ಲಿಪ್ಪಿಂಗ್ ಮಾಡಿ ಒಂದು ರೂಮಿದ್ದು ಹಾಕ್ತಾ ಇದ್ದೇನೆ. ಅಂದರೆ ಜನರಲ್ ಅಂತ ಇಲ್ಲ ಅಲ್ಲಿ, ನಾನು ಯುನಿಟಿ hospitalಲಲ್ಲಿ ಅಡ್ಮಿಟ್ ಆದದ್ದು ಮಗ. ಅಲ್ಲಿ ಜನರಲ್ ವಾರ್ಡ್ ಅಂತ ಇಲ್ಲ, ಸೆಮಿ ಸ್ಪೆಷಲಿಂದ ಸ್ಟಾರ್ಟ್ ಆಗ್ತದೆ. ನೋಡಿ, ಸೆಮಿ ಸ್ಪೆಷಲ್ ರೂಮ್ ಹೇಗಿರ್ತದೆ ಅಂತ ಹೇಳಿ ಡೆಲಿವರಿಗೆಲ್ಲ ಹೋಗಲಿಕ್ಕಿರುವವರು ಅಥವಾ ಬೇರೆ ಏನಾದರೂ ಸರ್ಜರಿಗೆ ಹೋಗಲಿಕ್ಕಿರುವವರಿಗೆ ಯೂಸ್ ಆಗ್ಬೋದು.
ಇದು ಕ್ಯಾಶುಯಾಲಿಟಿಯಲ್ಲಿ ಅಡ್ಮಿಟ್ ಮಾಡುವಾಗ ತೆಗೆದಿರುವಂಥ ಕ್ಲಿಪ್ಪಿಂಗ್. ಇದು ಮರು ದಿವಸ. ಮರು ದಿವಸ ಸ್ವಲ್ಪ ಹುಷಾರಾಗಿದ್ದಾನೆ, ತುಂಬಾ ಬೆಟರ್ ಇದ್ದಾನೆ. ವಾಮಿಟಿಂಗ್ ಎಲ್ಲ ನಿಂತಿದೆ. ಈಗ ಸ್ವಲ್ಪ ಲೂಸ್ ಮೋಷನ್ ಇದೆ ಪ್ರಾಬ್ಲಮ್, ಮತ್ತು ವಾಮಿಟಿಂಗ್ ಎಲ್ಲ ನಿಂತಿದೆ. ನೋಡಿ, ಇಲ್ಲಿ ಸೆಮಿ ಸ್ಪೆಷಲ್ ರೂಮ್ ಇರೋದು. ಇಲ್ಲಿ ಜನರಲ್ ರೂಮ್ ಅಂತ ಇಲ್ಲ, ವಾರ್ಡ್ ಇಲ್ಲ, ಸೆಮಿ ಸ್ಪೆಷಲ್ ರೂಮಿಂದನೇ ಸ್ಟಾರ್ಟ್ ಆಗ್ತದೆ.
ಮತ್ತು ಪೇಷಂಟಿಗೆ ಉಂಟಲ್ಲ ಫ್ರೀ ಊಟ ಸಿಗ್ತದೆ. ಅಂದರೆ ನಾವು ಬಿಲ್ ಕ್ಯಾಶಲ್ಲಿ ಪೇ ಮಾಡುವವರಿಗೆ, ESIಯಲ್ಲಿ ಇದ್ದವರಿಗೆ, ESI ಬೇರೆ ಏನಾದರೂ ಲೈಫ್ ಇನ್ಸೂರೆನ್ಸ್ ಇದ್ದವರಿಗೆ ಬರುವುದಿಲ್ಲ. ಇದು ಸೋರೆಕಾಯಿ ಪಲ್ಯ ಇತ್ತು ಮತ್ತು ಹೀರೆಕಾಯಿ ಸಾಂಬಾರಿತ್ತು, ಗಂಜಿ ಮತ್ತು ಉಪ್ಪಿನಕಾಯಿ ನಾವು ಹೊರಗಡೆಯಿಂದ ತರಿಸಿದ್ದು. ಬೆಳಗ್ಗೆ ಚಾ ತಿಂಡಿ ಮತ್ತು ಸಂಜೆ ಬಿಸ್ಕಿಟ್ ಮತ್ತು ಚಾ ಫ್ರೀ ಇರ್ತದೆ.
ನೋಡಿ, ಇದು ಯುನಿಟಿ ಹಾಸ್ಪಿಟಲ್. ಇಲ್ಲಿ ಆಪೋಸಿಟಲ್ಲಿ ಕ್ಲಿನಿಕ್ ಉಂಟು ನಮ್ಮದು ಡಾಕ್ಟರದ್ದು. ನೋಡಿ, ಹ್ಯಾರಿಸ್ MM ಅಂತ ಬರೆದಿದ್ದಾರಲ್ಲ, ಅದು ಕ್ಲಿನಿಕ್ ಅವ್ರದ್ದು. ನಾವಲ್ಲೇ ಬರೋದು ಚೆಕಪ್ಪಿಗೆ. ನೋಡಿ, ಇದು ಎಂಟ್ರೆನ್ಸ್, ಸೆಮಿ ಸ್ಪೆಷಲ್ ವಾರ್ಡ್ ಇದು ಎಂಟ್ರೆನ್ಸ್ ಇದು. ನಮ್ಮದು ರೂಮ್ ನಂಬರ್ 232. ನೋಡಿ, ಎರಡು ಬೆಡ್ ಇರ್ತದೆ, ಒಂದು ಪೇಷಂಟಿಗೆ, ಒಂದು ಪೇಷಂಟ್ ಕಡೆಯವರಿಗೆ. ನೋಡಿ, varshu ಸ್ವಲ್ಪ ಹುಷಾರಿದ್ದಾನೆ ಮತ್ತು ಗ್ಲೂಕೋಸ್ ಹೋಗ್ತಾ ಉಂಟು, ಅಂದರೆ ಲೂಸ್ ಮೋಷನ್ ಉಂಟಲ್ಲ ಹಾಗಾಗಿ.
ಇದು ನಿಮ್ಮದು ಲಗೇಜ್ ಎಲ್ಲ ಇಡಲಿಕ್ಕೆ ಒಂದು ಬಾಕ್ಸ್. ನಾವು ಡಿಸ್ಚಾರ್ಜ್ ಅಲ್ಲ ಈಗ ಸಂಜೆ, ಹಾಗಾಗಿ ಎಲ್ಲ ಪ್ಯಾಕ್ ಮಾಡಿದ್ದೇವೆ, ತೆಗೆದಿದ್ದೇವೆ ಅಲ್ಲಿಂದ.
ಈ ರೂಮಿನಲ್ಲಿ ಉಂಟಲ್ಲ, ಇದು ವರ್ಷ 4ನೇ ಬಾರಿ ಅಡ್ಮಿಟ್ ಆಗೋದು. 232 ರೂಮ್ ನಂಬರಲ್ಲಿ 4ನೇ ಬಾರಿ ಅಡ್ಮಿಟ್ ಆಗೋದು. ಇನ್ನೊಂದು ರೂಮ್ ಉಂಟು 240, ಅದರಲ್ಲಿ ಕೂಡ 4 ಸರ್ತಿ ಅಡ್ಮಿಟ್ ಆಗಿದ್ದಾನೆ. ಒಟ್ಟು 8 ಬಾರಿ ಯೂನಿಟಿಯಲ್ಲಿ ಅಡ್ಮಿಟ್ ಆಗಿದ್ದಾನೆ. ಈಗ ಡ್ರಿಪ್ಸ್ ಇದು ಅದು ತೆಗಿತಾ ಇದ್ದಾರೆ, ಸ್ವಲ್ಪ ನೋವು ಆಗ್ತದಲ್ಲ ತೆಗೆಯುವಾಗ, ಅಲ್ಲಾಡಿಸ್ತಾ ಇದ್ದಾನೆ ಅವನು. ಅದು ಸ್ವಲ್ಪ ಏನೋ ಸರಿ ಆಗಲಿಲ್ಲ, ಸ್ವಲ್ಪ ದಪ್ಪ ಆಗಿದೆ, ಸ್ವಲ್ಪ ಸ್ವೆಲ್ಲಿಂಗ್ ಕೂಡ ಬಂದಿತ್ತು. ನಿನ್ನೆಯಿಂದ ನೋವು ಅವನಿಗೆ ಅದು ಕೈ, ಹಾಗಾಗಿ ತೆಗೆಯುವಾಗ ಸ್ವಲ್ಪ ಅಳ್ತಿದ್ದ.
ಅದು ನಮಗೆ ಇದು ಕೊಡಲಿಲ್ಲ, ನಿಮ್ಮದು ಎಂತ ರಿಟರ್ನ್ ನಮಗೆ ಒಂದು ಕೊಡ್ತೀರಾ ಅಂತ ಹೇಳಿದ್ರು. ಅಲ್ಲಿ ಹೇಳಿದ್ರು. ಅಲ್ಲಲ್ಲ.
ಇದು ನೆಕ್ಸ್ಟ್ ಡೇ. ಈ ಒಂದು ಹೋಮ್ವರ್ಕ್ ಎಲ್ಲ ಬಾಕಿ ಇತ್ತಲ್ಲ, ಕ್ಲಾಸ್ ವರ್ಕ್ ಎಲ್ಲ ವರ್ಷ, ಹಾಗಾಗಿ ಬರೀತಾ ಇದ್ದಾನೆ. ಇವನ ಜೊತೆ ತಮ್ಮ ಕೂಡ ಬರೀಲಿಕ್ಕೆ ಬುಕ್ಕು ಮತ್ತು ಪೆನ್ಸಿಲ್ ಇಟ್ಕೊಂಡು ಕೂತಿದ್ದಾನೆ. ಅಣ್ಣ ಬರೆಯುವಾಗ ತಮ್ಮನಿಗೆ ಸಹ ಬರಿಬೇಕಂತೆ, ಜಗಳ ಮಾಡಿ ಬುಕ್ಕು ಮತ್ತು ಪೆನ್ಸಿಲ್ ತಗೊಂಡಿದ್ದಾನೆ ನೋಡಿ. ಸಂಜೆ ಸ್ನ್ಯಾಕ್ಸಿಗೆ ಖಾರ ಅವಲಕ್ಕಿ ಮಾಡ್ತಾ ಇದ್ದೇನೆ. ಖಾರ ಅವಲಕ್ಕಿ ಮಾಡಲಿಕ್ಕೆ ಕಡಲೆಬೇಳೆ, ಹೆಸರುಬೇಳೆ, ಮೆಣಸು, ಬೆಳ್ಳುಳ್ಳಿ, ತೆಂಗಿನ ತುರಿ, ಕರಿಬೇವು ಮತ್ತು ಅವಲಕ್ಕಿ, ಪೇಪರ್ ಅವಲಕ್ಕಿದು ಪೇಪರ್ ಅವಲಕ್ಕಿ ತೊಗೊಂಡಿದ್ದೇನೆ. ಬೇಕಿದ್ದರೆ ನೆಲಕಡಲೆ ಕೂಡ ಹಾಕ್ಬೋದು. ನಾನು ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ ಹಾಕ್ತೇನೆ. ಈಗ ಕಡಲೆಬೇಳೆ ನಾನು ಹಾಕ್ತಾ ಇದ್ದೇನೆ. ಕಡಲೆ ಕೂಡ ಹಾಕ್ಬೋದು, ನೆಲಕಡಲೆ ಉಂಟಲ್ಲ ಅದು ಹಾಕ್ಬೋದು, ಮತ್ತು ಹುರಿಕಡಲೆ ಉಂಟಲ್ಲ ಅದು ಕೂಡ ಹಾಕ್ಬೋದು. ನಾನಿಲ್ಲಿ ಸಾಸಿವೆ ಜೊತೆ ಕಡಲೆಬೇಳೆ ಮತ್ತು ಹೆಸರುಬೇಳೆ ಹಾಕಿ ಫ್ರೈ ಮಾಡ್ತೇನೆ. ಬೆಳ್ಳುಳ್ಳಿ ಕೂಡ ಒಂದು 4ರಿಂದ 5 ಜಜ್ಜಿ ಹಾಕಿಕೊಳ್ಬೇಕು. ಅದು ಈ ಮಿಕ್ಸರೆಲ್ಲ ಮಾಡುವಾಗ ಉಂಟಲ್ಲ ಒಳ್ಳೆಯದಾಗ್ತದೆ ಅದರದ್ದು ಫ್ಲೇವರ್. ಹಾಗಾಗಿ ನಾನು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ತಾ ಇದ್ದೇನೆ. ಅದ್ರ ಜೊತೆ ಕಡಲೆಬೇಳೆ, ಹೆಸರುಬೇಳೆ ಮತ್ತು ಉದ್ದಿನಬೇಳೆ ಕೂಡ ಹಾಕ್ಬೋದು. ಒಂದೆರಡು ಪೀಸಷ್ಟು ಕೆಂಪು ಮೆಣಸು ಅದನ್ನು ಕೂಡ ಕಟ್ ಮಾಡಿ ಹಾಕಬೇಕು, ಮತ್ತು ಕರಿಬೇವು ಇಷ್ಟನ್ನು ಫ್ರೈ ಮಾಡಬೇಕು. ಈಗ ಒಗ್ಗರಣೆಗೆ ಒಂದು 2 ಹಿಡಿಯಷ್ಟು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಕೊಬ್ಬರಿ ಕೂಡ ಹಾಕ್ಬೋದು, ನಾನು ತೆಂಗಿನ ತುರಿಯೇ ಹಾಕ್ತಾ ಇದ್ದೇನೆ. ಅದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಯಾಕಂದರೆ ಹಸಿ ತೆಂಗಿನಕಾಯಿ ಅಲ್ವಾ, ಅದಕ್ಕೆ. ಅದು ಫ್ರೈ ಆಗುವಾಗ ಒಂದು ಸ್ವಲ್ಪ ಉಪ್ಪು ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಆಮೇಲೆ ಒಂದು 2ರಿಂದ 3 ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ತೇನೆ.
ಈಗ ಸ್ವಲ್ಪ ಅರಶಿನ, ಆಮೇಲೆ ಅಚ್ಚ ಖಾರದ ಪುಡಿ, ಮೆಣಸಿನ ಪುಡಿಯನ್ನು ಸ್ವಲ್ಪ ಹಾಕ್ತೇನೆ. ಖಾರಕ್ಕೆ ಅನುಗುಣವಾಗಿ, ಜಾಸ್ತಿ ಹಾಕೋದು ಬೇಡ. ಈಗ ಕೊನೆಯಲ್ಲಿ ಪೇಪರ್ ಅವಲಕ್ಕಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಬಿಸಿ ಆದರೆ ಸಾಕು ಅವಲಕ್ಕಿ, ಜಾಸ್ತಿ ಹೊತ್ತು ಫ್ರೈ ಮಾಡಬೇಕು ಅಂತಿಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕಾಗ್ತದೆ. ಈಗ ರುಚಿಕರವಾದಂಥ ಖಾರ ಅವಲಕ್ಕಿ ಅಥವಾ ಅವಲಕ್ಕಿ ಮಿಕ್ಸರ್ ಅಂತ ಕೂಡ ಹೇಳ್ಬೋದು, ರೆಡಿಯಾಗಿದೆ ನೋಡಿ. ಮಕ್ಕಳಿಗೆ ಮನೆಯಲ್ಲೇ ಮಾಡಿ ಕೊಡ್ಬೋದು ನೋಡಿ. ಇಂಥದ್ದೆಲ್ಲ ಟೇಸ್ಟಿಯಾಗಿ ಕೂಡ ಇರ್ತದೆ, ಇದು ಹೆಲ್ದಿಯಾಗಿ ಕೂಡ ಇರ್ತದೆ.